ವೇದಕ ಸಾಧ್ಯ ರಾಮನವಮಿಯೊಳೇನಕ ಸಾಧ್ಯ ಕೇರೋತೆ ಪೇಳಲು ವೇದಕ ತಕ್ಕಂಥ ಒಬ್ಬ ಬ್ರಾಹ್ಮಣ ಮನುಷ್ಯ ತಪಸ್ಸು ಮಾಡ್ತಾ ಇರ್ತಾನೆ. ಪ್ರಪಂಚದಲ್ಲಿ ನಾವು ಏನನ್ನಾದರೂ ಸಾಧಿಸಬೇಕಾಗಿತ್ತು ಅಂದ್ರ ತಪಸ್ಸು ಮಾಡಲೇಬೇಕು, ಕಷ್ಟ ಪಡಲೇಬೇಕು. ನಿತ್ಯವಿದ ನಿತ್ಯವೆಂಬುದನರಿಯದೆ, ಹೃದಯದ ಭೋಗೇಚ್ಛ ದೊರೆಯದೆ, ಪದವಿ ಶಮಾಧಿ ಸಾಧನವನಾರು ನೆರೆಯದೆ, ಸದುಗತಿ ಆಶೆಯೊಳುರಿಯದೆ, ಶ್ರೀಮನ್ ನಿಜಗುಣ ಶಿವಯೋಗಿಗಳು ಸುಮ್ಮನಾಗದು ಅಂತ. ಪ್ರಪಂಚದೊಳಗುನು ಕೂಡ ಯಾವ ಕೆಲಸನೂ ಸುಮ್ಮನೆ ಕುಂತ್ರ ಆಗೋದಿಲ್ಲ, ಆಗಂಗಿಲ್ಲ. ಪ್ರಾಪಂಚಿಕ ಕಾರ್ಯಗಳೇ ಆಗಲಿ ಅಥವಾ ಆಧ್ಯಾತ್ಮಿಕ ಸಾಧನೆ ಆಗಲಿ, ಅವು ಸುಮ್ಮ ಕುಂತ್ರ ಆಗೋದಿಲ್ಲ. ಅಂದ್ರ ಪರಿಶ್ರಮ ಪಡಲೇಬೇಕು, ಕಷ್ಟ ಪಡಲೇಬೇಕು. ಅದಕ್ಕೆ ತಪಸ್ಸು ಅಂತ ಕರೀತಾರೆ. ತಪಸ್ಸು ಅಂದ್ರೆ ಏನ್ರಿ? ಕಾಯ ಕ್ಲೇಶಣಂ ತಪಃ. ತಪ ಅಂತ ಎದಕ್ಕಂತಾರ? ಕಾಯ ಕ್ಲೇಶಣಂ. ಈ ಒಂದು ತಾಸು ನೀವು ಸಿದ್ಧಾರೂಢರ ಮುಂದ, ಸ್ವಾಮಿಗಳ ಮುಂದ ಮಾಡೋದಕ್ಕ ತಪಸ್ಸು ತಪಸ್ಸು ಅಂತ ಕರೀತಾರೆ. ಕಾಯ ಕ್ಲೇಶಣಂ ತಪಃ. ಹೀಗಾಗಿ ಸಾಧನೆ ಮಾಡ್ತಕ್ಕಂಥ ಸಾಧಕನು ಕೂಡ ತನ್ನ ಸಿದ್ಧಿಯನ್ನ ಸಾಧಿಸಬೇಕಾಗಿತ್ತು ಅಂದ್ರ ತಪಸ್ಸು ಮಾಡಬೇಕು. ತಪ ಮಾಡದೆ ಇದ್ರ ಏನಾಗ್ತದ? ಆ ಶಬ್ದ ಉಲ್ಟಾ ಮಾಡ್ರಿ, ತಪ ಹಿಂದ ಮುಂದ ಮಾಡ್ರಿ ಅಕ್ಷರವು ಏನಾಗ್ತದ? ತ ಪ ಪ ತ ಬರ್ತದಿಲ್ಲ ನಿಮಗೆ? ತ ಪ ಉಲ್ಟಾ ಮಾಡಿದ್ರೆ ಏನಾಗ್ತದ? ಹಿಂದ ಮುಂದ ಅಕ್ಷರ ಇಟ್ರ ಪ ತ. ತಪ ಇದ್ದಿದ್ದು ಪತ ಆಗ್ತದ. ತಪ ಮಾಡದೆ ಇದ್ರ ಪತನ ಆಗ್ತದ. ಪತನ ಅಂದ್ರೇನು? ದುಃಖದೊಳಗ ಬೀಳ್ತಾನ, ತಾಪದೊಳಗ ಬೀಳ್ತಾನ. ಪತ ಅಂದ್ರೆ ಬೀಳುದು. ಯಾರು ತಪಸ್ಸು ಮಾಡಂಗಿಲ್ಲ, ಸಾಧನೆ ಮಾಡಂಗಿಲ್ಲ, ಕರ್ಮವನ್ನ ಮಾಡಂಗಿಲ್ಲ, ಅವರು ಬೀಳ್ತಾರ, ಬಡತನದೊಳಗೆ ಬೀಳ್ತಾರ, ದುಃಖದೊಳಗೆ ಬೀಳ್ತಾರ, ಆಲಸಿಗಳು ದುಃಖದೊಳಗೆ ಬೀಳ್ತಾರ. ಅದಕ್ಕೆ ಪ್ರತಿಯೊಬ್ಬನು ಕೂಡ ತಪಸ್ಸು ಮಾಡಲೇಬೇಕು. ತಪಸಾ ಕಿಲ್ಬಿಷಂ ಹಂತಿ ವಿದ್ಯಾಮೃತಮಶ್ನುತೆ ತಪಸ ಕಿಲ್ಬಿಷಂ ಹಂತಿ. ಆ ತಪಸ್ಸು ಮಾಡೋದ್ರಿಂದ, ಸಾಧನೆ ಮಾಡೋದ್ರಿಂದ ಯಾವ ಶರೀರ ಶುದ್ಧಿ ಆಗ್ತದ, ಮನಶುದ್ಧಿ ಆಗ್ತದ, ವಾಣಿ ಶುದ್ಧಿ ಆಗ್ತದ, ಇಂದ್ರಿಯಗಳು ಶುದ್ಧಿ ಆಗ್ತವ. ಅದಕ್ಕೋಸ್ಕರವಾಗಿ ತಪಸ್ಸು ಮಾಡಬೇಕು. ಹ್ಯಾಗ ಬೆಂಕಿಯೊಳಗ ಬಂಗಾರ ಹಾಕದ ಕೂಡಲೇ ಆ ಬಂಗಾರ ಏನಾಗ್ತದೆ? ಅದ್ರೊಳಗಿರ್ತಕ್ಕಂಥ ಏನು ಕಿಲ್ವಿಷ ಇತ್ತು, ಅರಗ ಇತ್ತು, ಅರಿಗೆಲ್ಲ ಸುಟ್ಟು ಹ್ಯಾಗ ಅಪರಂಜಿ ಶುದ್ಧ ಬಂಗಾರ ಆಗ್ತದಲ್ಲ, ಹಾಗೇನೆ ತಪ ಅನ್ನತಕ್ಕಂಥ ಅಗ್ನಿಯೊಳಗ ನಮ್ಮ ಶರೀರ ಮನಸ್ಸು ಇಟ್ಟೇವಂದ್ರ ನಮ್ಮ ಶರೀರ ಮನಸ್ಸುಗಳು ಕೂಡ ಶುದ್ಧ ಬಂಗಾರದಂತೆ ಪವಿತ್ರ ಆಗ್ತವ. ಆದ್ರಿಂದ ತಪಸ್ಸು ಮಾಡಬೇಕು ಅಂತ ಮಹಾತ್ಮರು ಹೇಳ್ಕೊಂಡ್ ಬಂದಿದ್ದಾರೆ. ಪವಿತ್ರ ಶ್ರಾವಣ ಮಾಸದಲ್ಲಿ ಕೂಡ ನಾವು ಇದು ಒಂದು ಪ್ರಕಾರ ತಪಸ್ಸು ಇದು. ಇದ್ನಂದ್ರ ಸೋಮಶೇಖರ ಅನ್ನುವ, ಆದ್ರ ಸಾತ್ವಿಕ ತಪಸ್ಸು ಇರಲಿಲ್ಲ. ಸಾತ್ವಿಕ ತಪಸ್ಸು, ರಾಜಸಿಕ ತಪಸ್ಸು, ತಾಮಸಿಕ ತಪಸ್ಸು ಅಂತ ಮೂರು ಪ್ರಕಾರ ಬರ್ತಾವ. ಆ ಸೋಮಶೇಖರನತಕ್ಕಂಥ ಬ್ರಾಹ್ಮಣ ಮನುಷ್ಯ ಆ ಗವಿಯೊಳಗ ಕೂತ್ಕೊಂಡು ಜಪ ಮಾಡ್ತಿದ್ದ, ಪೂಜಾ ಮಾಡ್ತಿದ್ದ, ಧ್ಯಾನ ಮಾಡ್ತಿದ್ದ. ಯಾವ ವಿದ್ಯೆ ಸಂಪಾದನೆ ಮಾಡ್ತಿದ್ದಂದ್ರ ವಶೀಕರಣ ವಿದ್ಯಾ ಸಂಪಾದನೆ ಮಾಡ್ತಿದ್ದ. ವಶೀಕರಣ ಗೊತ್ತೈತಿ? ವಶೀಕರಣ ವಿದ್ಯೆ. ವಶೀಕರಣ ವಿದ್ಯೆಯನ್ನ ಪಡ್ಕೋಬೇಕು ಅಂತ ತಿಳ್ಕೊಂಡು ಅದು ಆ ವಿದ್ಯೆಯಿಂದ ಪಾಪನೇ ಜಾಸ್ತಿ ಆಗ್ತದೆ. ವಶೀಕರಣ ವಿದ್ಯೆಯನ್ನ ಸಂಪಾದನೆ ಮಾಡ್ಬೇಕಂತ ತಿಳ್ಕೊಂಡು ಆ ವ್ಯಕ್ತಿ ಏನು ಸಾಧನೆ ಮಾಡ್ತಾ ಇದ್ದ, ಆ ಸಾಧನೆ ಮಾಡ್ತಕ್ಕಂಥ ವ್ಯಕ್ತಿಯನ್ನ ಸಿದ್ಧಾರೂಢರು ನೋಡಿದ್ರು. ಮುಂದೇನೇನು ನೀವೆಲ್ಲ ನೀವು ಕೇಳಿರಿ, ಅಂತ ಮಂದಿ ಬಹಳ ಇರ್ತಾರ. ಎಲ್ಲಿ ತಪಸ್ಸು ಮಾಡ್ತಾರ? ಗವಿಯೊಳಗ ಮಾಡ್ತಾರ ಅಷ್ಟೇ ಅಲ್ರಿ, ಸ್ಮಶಾನದಾಗ ಹೋಗಿ ಕುಂತು ಮಾಡ್ತಾರ, ದಿಗಂಬರ ಆಗಿ ಕುಂತು ಮಾಡ್ತಾರ, ಹೆಣದ ಮ್ಯಾಲ ಕುಂತು ಮಾಡ್ತಾರ, ಹೆಣದ ಡೋಗಿ ತಂದು ಡೋಗಿಗೆ ಪೂಜೆ ಮಾಡ್ತಾರ. ಕೆಲವೊಂದು ನಿಯಮಗಳಿರ್ತಾವ. ವಶೀಕರಣ ವಿದ್ಯೆಯನ್ನ ಸಂಪಾದನೆ ಮಾಡ್ಬೇಕಂತೇಳಿ ಏನು ಆ ವ್ಯಕ್ತಿ ಏನು ಸಾಧನೆ ಮಾಡ್ತಾ ಇದ್ದ, ಆ ವ್ಯಕ್ತಿಯನ್ನು ನೋಡಿದ ತಕ್ಷಣವೇ ಸಿದ್ಧಾರೂಢರಿಗೆ ಬಹಳ ಕೆಟ್ಟ ಅನಿಸ್ತು. ಅಲ್ಲ, ಬ್ರಾಹ್ಮಣನಾಗಿ ಹುಟ್ಟಿ ಬಂದು ಯಾವ ತುಚ್ಛವಾಗಿರ್ತಕ್ಕಂಥ ಕನಿಷ್ಠವಾಗಿರ್ತಕ್ಕಂಥ ವಶೀಕರಣ ಏನು ವಿದ್ಯಾ ಸಂಪಾದನೆ ಮಾಡ್ತಾ ಇದ್ದಾನಲ್ಲ, ಈ ವ್ಯಕ್ತಿ ಪಾಪದೊಳಗ ಬೀಳ್ತಾನ, ಈ ಕ್ಷುದ್ರ ವಿದ್ಯೆಯನ್ನ, ವಶಾಕರಣಾದಿ ವಿದ್ಯೆಗಳನ್ನ ಸಂಪಾದನೆ ಮಾಡಬಾರದು. ಮೂಲಿಕಾ ವಿದ್ಯಾ ಅದಕ್ಕಂತಾರು ಪರ್ವತ ಕಲ್ಪ, ಕುಕ್ಕುಟನಾಥ ಕಲ್ಪ ಹಾಗೂ ಇಂಥ ಅನೇಕ ವಶಾಕರಣಾದಿ ಕ್ಷುದ್ರ ವಿದ್ಯೆಗಳನ್ನ ಸಂಪಾದನೆ ಮಾಡಬೇಕಂತ ಆ ವ್ಯಕ್ತಿ ಏನು ಸಾಧನೆ ಮಾಡ್ಲಕತ್ತಿದ್ದ ಅವನನ್ನ ನೋಡಿ ಸಿದ್ಧಾರೂಢರಂತಾರ, ಇವನನ್ನ ಏನ್ ಮಾಡ್ಬೇಕು, ಈ ತಪ್ಪು ದಾರಿಯಿಂದ ಬಿಡಿಸ್ಬೇಕು, ಪಾಪ ಮಾರ್ಗದಿಂದ ಬಿಡಿಸ್ಬೇಕು ಅಂತ ಸಿದ್ಧಾರೂಢರ ಮನಸ್ಸಿನೊಳಗ ಬಂತು. ಅವಾಗ ಹೋಗ್ತಾರೆ ಸಿದ್ಧಾರೂಢ ಗವಿ ಒಳಗ ಹೋಗಿ ನೋಡ್ತಾರ, ಅವೆಲ್ಲ ಪೂಜಾ ಮಾಡೋದು ನೋಡಿ, ನೀ ಯಾರು ಅಂತ ಕೇಳಿದಾಗ ನಾನು ಸೋಮಶೇಖರ. ಯಾವ ಕುಲದೊಳಗ ಹುಟ್ಟಿದಿ? ಬ್ರಾಹ್ಮಣ ಕುಲದೊಳಗ. ಬ್ರಾಹ್ಮಣ ಕುಲದೊಳಗ ಹುಟ್ಟಿ ಇಂಥ ಕನಿಷ್ಠ ವಿದ್ಯಾ, ಪಾಪ ವಿದ್ಯಾ, ಇದು ವಶೀಕರಣಾದಿ ವಿದ್ಯೆಯನ್ನ ಸಂಪಾದನೆ ಮಾಡುದು ಬಹಳ ಪಾಪದ ಕೆಲಸ ಅದ. ಅದಕ್ಕೋಸ್ಕರವಾಗಿ ಇದು ನೀ ಮಾಡಬೇಡ ಅಂತ ಹೇಳಿದ್ರು ಅವ್ರು. ಯಾಕ ಅಂತ ಕೇಳಿದ್ರ, ಎಷ್ಟು ಜನ ಇದನ್ನ ವಶೀಕರಣ ಮಾಡ್ಕೊಂಡಿದಾರ ಅವರು ಪಾಪದೊಳಗ ಬೀಳ್ತಾರ, ಇನ್ನೊಬ್ರನ್ನು ಕೂಡ ಪಾಪದೊಳಗೆ ಕೆಡುತ್ತಾರ. ಬಹುಶಃ ನಿಮ್ಗೆ ಗೊತ್ತಿರ್ಬೇಕು, ಕೆಲವೊಂದು ಚಲೋ ಎಮ್ಮೆಗಳು ತಂದು ಕಟ್ಟಿರ್ತದ, ಇದಿರ್ತದ, ರಕ್ತ ಹಿಂಡಲಿಕ್ಕೆ ಶುರು ಮಾಡ್ತದ. ಇವೆಲ್ಲ ನಡೀತಾವ ಬಹಳಷ್ಟು. ರಾಶಿಯ ಅವ್ರು ಹೊಲದಾಗ ರಾಶಿ ಮಾಡ್ಲಕತ್ತಾಗ ಆ ರಾಶಿನೇ ತಿರ್ಕೊಳ್ಳೋ ವಿದ್ಯಾನು ಹಿಂದ್ ಮಾಡ್ತಿದ್ರು ಇವೆಲ್ಲ. ಚೇಡಿ ಚಿಪಾಟಿ ಅಂತಾರಲ್ಲ. ಅದಕ್ಕ ಸಿದ್ಧಾರೂಢರಂದ್ರು, ಅಲ್ಲ ಶ್ರೇಷ್ಠವಾಗಿರ್ತಕ್ಕಂಥ ಬ್ರಾಹ್ಮಣ ಕುಲದಲ್ಲಿ ಹುಟ್ಟಿ ನೀನ್ ಏನ್ ಮಾಡ್ತಾ ಇದೀಯ ಅಂದ್ರ ಕ್ಷುದ್ರ ವಿದ್ಯೆಯನ್ನ ಸಂಪಾದನೆ ಮಾಡ್ಲಕ್ಕ ಈ ವಾಮ ಮಾರ್ಗವನ್ನ ಹಿಡಿದಿಯಲ್ಲ, ಇದರಿಂದ ನಿನಗ ಪಾಪ ಬರ್ತದ. ಅವಾಗ ಸಿದ್ಧಾರೂಢರಂತಾರ, ಇದನ್ನ ಬಿಡು, ಇದನ್ನ ಬಿಟ್ಟು ನೀ ಏನ್ ಮಾಡು ಅಂತ ಕೇಳಿದ್ರೆ ಅವರವರ ಕರ್ಮಕ್ಕನುಸಾರವಾಗಿ ಅವರಿಗೆ ದುಃಖ ಬರ್ತದ, ಆದ್ರಿಂದ ಈ ಪಾಪ ಕರ್ಮಗಳನ್ನು ಬಿಡು ಅಂತ ಹೇಳಿದಾಗ ಇದಂಗ ಪಾಪ ಆಗ್ತದರಿ ಅಂದಾಗ, ಇಲ್ಲ ಇದು ನಿಜವಾಗಿ ಪಾಪದ ಕರ್ಮದ. ಯಾಕಂತ ಕೇಳಿದ್ರ ಇದು ನನಗ ಹೇಳದವ್ರು ಉಪದೇಶ ಮಾಡೋರು ಇದ್ರ ಫಲ ನನಗ ಹೇಳಿಲ್ರಿ ಅಂದಾಗ ಅಂತ ಗುರುಗಳಿಗೆ ಹೋಗಿ ಭೇಟಿಯಾಗಿದ್ದು ನಿಂದೇ ತಪ್ಪ ಅಂದ್ರ ಅವ್ರು. ಗುರು ಕರ್ಣ ಪಹಚಾನಕ್ಕೆ ಪಾನಿ ಪೀನ ಛಾನಕೆ ಅಂತ. ನೀರ ಸೋಸಿ ಕುಡಿಬೇಕಂತ ಗುರುಗಳನ್ನ ಪರೀಕ್ಷಾ ಮಾಡಿ ಮಾಡ್ಕೋಬೇಕಂತ. ಈಗ ಬಜಾರ್ದಾಗ ಬ್ಯಾಸಗಿ ದಿನದಾಗ ಬಜಾರ್ದಾಗ ಹೋಗಿರ್ತೀರಿ ನೀವು, ತಣ್ಣೀರ್ ಕುಡಿಬೇಕಂತ ಒಂದು ಗಡಿಗೆ ತರ್ತೀರಿ, ತರ್ತೀರಿಲ್ಲ? ಗಡಿಗೆ ಅಂತೀರೋ ಹರಿವಿ ಅಂತೀರಿ. ಆ ಹರಿವಿ ಖರೀದಿ ಮಾಡಾಗ ಸುಮ್ ರೊಕ್ಕ ಕೊಟ್ಟು ತಗೊಂಡ್ಬರ್ತಿರೋ ಅದನ್ನ ಪರೀಕ್ಷೆ ಮಾಡಿ ತರ್ತಿರೋ?
ಪರೀಕ್ಷೆ ಮಾಡ್ತೀರಲ್ಲ, ಹರವಿ ಕೈಯಾಗ ತಗೊಂಡು ಮತ್ತೊಂದು ಒಂದು ಹಳ್ಳ ತಗೊಂಡು ಅದಕ್ಕೆ ಬಡದು ನಾದ ಬರ್ತದೋ ಇಲ್ಲೋ, ಸರಿಯಾಗಿ ಸುಟ್ಟಿತ್ತು ಅಂದ್ರ ಒಳ್ಳೆ ನಾದ ಬರ್ತದ, ಇದ್ರಾಗ ನೀರ್ ಹಾಕಿಟ್ರ ತಣ್ಣಗಾಗ್ತವ, ಕುಡಿದ್ರ ತೃಪ್ತಿ ಆಗ್ತದ ಅಂತ ತಿಳ್ಕೊಂಡು ಸುಟ್ಟು ಗಡಿಗೆನೆ ಹೆಂಗ ತೊಗೊಂಬರ್ತೀವಲ್ಲ ಹಾಗೇನೆ ಇದು ಹಸಿ ಗಡಿಗೆ ಅದ. ಹಸಿ ಗಡಿಗೆ ಆಗಿರ್ತಕ್ಕಂತ ಈ ದೇಹ ಅನ್ನತಕ್ಕಂತ ಶರೀರವನ್ನು ಕೂಡ ದೀಕ್ಷಾ ಅನ್ನತಕ್ಕಂತ ಅಗ್ನಿಯೊಳಗ ಸುಡಬೇಕಾಗಿತ್ತು ಅಂದ್ರ ಸುಡುವಂತ ಕುಂಬಾರನು ಹುಷಾರಿರ್ಬೇಕು. ಅದಕ್ಕಂತಾರವರು ಗುರು ಕರ್ಣ ಪಹಚಾನಿಕೆ, ಗುರುಗಳನ್ನ ಆಚಾರ ವಿಚಾರ ನಡೆ ನುಡಿ ಜ್ಞಾನ ವೈರಾಗ್ಯಾದಿ ಗುಣಗಳಿಂದ ಕೂಡಿದ್ರ ಮಾತ್ರ ಗುರು ಅಂತ ಸ್ವೀಕಾರ ಮಾಡ್ಬೇಕು, ಇಲ್ಲದೆ ಇದ್ರ ಮೋಸ ಹೋಗ್ತೀರಿ. ಅದಕ್ಕೆ ಹೇಳಿದ್ರು ಅವರು ಏನು ಅಂತ ಕೇಳಿದ್ರ, ಗುರವೋ ಬಹವ ಸಂತಿ, ಗುರುಗಳು ಬಹಳಷ್ಟು ಜನರದಾರ. ಶಿಷ್ಯ ವಿತ್ತಾಪಹಾರಕ, ಗುರುಗಳು ಇಂಥವ್ರು ಬಹಳಷ್ಟು ಜನ ಅದಾರ, ಶಿಷ್ಯರ ಹಣವನ್ನ ಪಡೆಯವರೇ ಜಾಸ್ತಿ ಅದಾರ. ಆದ್ರ ಅಜ್ಞಾನವನ್ನ ದುರ್ಗುಣಗಳನ್ನ ನಾಶ ಮಾಡೋರು ಬಹಳ ಕಡಿಮೆ ಅದಾರ. ಆದ್ದರಿಂದ ಒಳ್ಳೆ ಗುರುಗಳನ್ನ ನೀವು ಪಡೆಯಬೇಕಾಗಿತ್ತು ಅಂದ್ರ ಪ್ರಯತ್ನ ಮಾಡಬೇಕು, ಪರೀಕ್ಷಾ ಮಾಡಬೇಕು. ಹೇ ಬ್ರಾಹ್ಮಣ ಸೋಮೇಶ್ವರ, ನೀನು ಅಂತ ಗುರುಗಳನ್ನ ಪಡೆದಿದ್ದು ಅದು ನಿನ್ನ ತಪ್ಪದ, ಅದಕ್ಕೋಸ್ಕರವಾಗಿ ಅದನ್ನು ನೀನು ತ್ಯಾಗ ಮಾಡು. ಇಲ್ಲಿ ತನಕ ನೀನು ಪಾಪ ಮಾಡಿದಲ್ಲ, ಇದು ಮಹಾಪಾಪದಿಂದ ನೀನು ನರಕಕ್ಕೆ ಹೋಗ್ತಿ. ಸ್ಮಾರ್ತ ಶ್ರೌತ ಕರ್ಮ ಅಂತ ಬರ್ತಾವ. ಶ್ರುತಿ ಪ್ರತಿಪಾದ್ಯವಾಗಿರ್ತಕ್ಕಂಥ ಕರ್ಮಗಳನ್ನ, purana ಇತಿಹಾಸದಲ್ಲಿ ಹೇಳಿರ್ತಕ್ಕಂಥ ಸತ್ಕರ್ಮಗಳನ್ನ ಮಾಡುವುದರಿಂದ ನೀ ಏನಾಗ್ತಿ ಅಂದ್ರ ಪುಣ್ಯ ಸಿಗ್ತದ, ಸ್ವರ್ಗಕ್ಕೆ ಹೋಗ್ತಾರ, ಅಲ್ಲಿ ಸುಖವನ್ನು ಭೋಗಿಸಿ ಮತ್ತೆ ಇಲ್ಲಿಗೆ ಬರ್ತಾರ. ಆದ್ರ ಪಾಪವನ್ನು ಮಾಡಿದಂಥವ್ರು ಅವ್ರ ನರಕಕ್ಕೆ ಹೋಗ್ತಾರ. ಆದ್ದರಿಂದ ನೀನು ಇಂಥ ಶ್ರೇಷ್ಠ ಕರ್ಮದಲ್ಲಿ ಜನ್ಮದಲ್ಲಿ ಹುಟ್ಟಿ ಈ ಪಾಪವನ್ನು ಮಾಡ್ತಾ ಇರುವುದು ಇದು ನಿನ್ನ ನರಕಕ್ಕ ದಾರಿ ಅಂದಾಗ ಪಶ್ಚಾತ್ತಾಪ ಆಗಿ ಸಿದ್ಧಾರೂಢರ ಪಾದಕ ಬೀಳ್ತಾರೆ. ನನ್ನ ತಪ್ಪಾಯ್ತು ಸದ್ಗುರುನಾಥ, ನನಗ ಆ ಗುರುಗಳು ಹೇಳಲಿಲ್ಲ. ಈ ಎಲ್ಲಾ ಗುರುಗಳು ಇರ್ತಾರೆ, ಆದ್ರ ಆ ಗುರುಗಳು ಅದ್ರ ಫಲ ನನಗೆ ಹೇಳೋದಕ್ಕ ನಾನು ಮೊರೆ ಹೋಗಿನಿ, ಅದಕ್ಕೆ ನನಗೆ ಉಪಾಯ ಹೇಳ್ರಿ, ಹೆಂಗ್ ಉದ್ಧಾರ ಆಗ್ಬೇಕಂದಾಗ ಸದ್ಗುರುಗಳಂತಾರೆ ಸಿದ್ಧಾರೂಢರು, ಹೇ ಸೋಮೇಶ್ವರ, ಏನ ಚಿಂತೆ ಮಾಡಬೇಡ ಅಂತ ಹೇಳಿ ಸಿದ್ಧಾರೂಢರು ಪ್ರತಿನಿತ್ಯ ನೀನು ಗಾಯತ್ರಿ ಮಂತ್ರವನ್ನ ಜಪ ಮಾಡು.
ಓಂ ಭೂರ್ಭುವಸ್ವಃ ತತ್ಸವಿತುರ್ವರೆಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್. ಇದು ಗಾಯತ್ರಿ ಮಂತ್ರ. ಈ ಗಾಯತ್ರಿ ಮಂತ್ರವನ್ನ ಜಪ ಮಾಡುವುದರಿಂದ ಶುಚಿರ್ಭೂತನಾಗಿ ಸ್ನಾನಾದಿಗಳನ್ನು ಮಾಡಿಕೊಂಡು ಇಷ್ಟ ದೇವರ ಪ್ರಾರ್ಥನೆಯನ್ನು ಮಾಡಿಕೊಂಡು ನೀ ಏನ್ ಮಾಡಬೇಕು? ಗಾಯತ್ರಿ ಮಂತ್ರವನ್ನ ಜಪ ಮಾಡಬೇಕು. ಎಷ್ಟು ಮಾಡಬೇಕು ಅಂತ ಕೇಳಿದ್ರ ಪ್ರತಿನಿತ್ಯ 24,000 ಜಪ ಮಾಡಬೇಕು. ಅವಾಗ ನೀನು ಮಾಡಿರ್ತಕ್ಕಂಥ ಪಾಪ ಪರಿಹಾರ ಆಗ್ತದ, ಇಲ್ಲದೆ ಇದ್ರ ಪರಿಹಾರ ಆಗಂಗಿಲ್ಲ. ಅಂದಾಗ ಯಾಕಾಗಲ್ದು ಸದ್ಗುರುನಾಥ ಅಂತ ಹೇಳಿ ಆ ಸೋಮೇಶ್ವರ ಏನ್ ಮಾಡ್ತಾನಂದ್ರ ಸಿದ್ಧಾರೂಢರಿಂದ ಆ ಮಂತ್ರ ದೀಕ್ಷೆಯನ್ನ ಪಡ್ಕೊಂಡು ಜಪ ಮಾಡಕ್ಕೆ ಪ್ರಾರಂಭ ಮಾಡ್ತಾನ. ಆ ಜಪದಿಂದ ಎಲ್ಲ ಪಾಪ ನಷ್ಟ ಆಗಿ ಮುಂದ ಆತ ಸಾಧನ ಚತುಷ್ಟಯ ಸಂಪನ್ನನಾಗಿ ಗುರುಗಳ ಹತ್ರ ಹೋಗಿ ಜ್ಞಾನವನ್ನ ಪಡ್ಕೊಂಡು ಮುಕ್ತನಾದ ಅಂತ ಕಥೆ ಬರ್ತದ, ಘಟನೆ ಬರ್ತದ. ಅಂತ ಸದ್ಗುರು ಸಿದ್ಧಾರೂಢರು ಆತನಿಗೆ ಉಪದೇಶವನ್ನ ಮಾಡಿ, ಯಾಕ ಗುರುವಿನ ಮ್ಯಾಲ ನಿಷ್ಠ ಇತ್ತು, ಸಿದ್ಧಾರೂಢರ ಮ್ಯಾಲ ಒಂದು ನಿಷ್ಠ ಇತ್ತು, ಭಕ್ತಿ ಇತ್ತು. ಆ ಭಕ್ತಿಯಿಂದ ನಾಮ ಜಪವನ್ನ ಮಾಡೋದ್ರಿಂದ, ಗಾಯತ್ರಿ ಮಂತ್ರವನ್ನ ಜಪ ಮಾಡೋದ್ರಿಂದ ಎಲ್ಲ ಪಾಪವು ಕೂಡ ನಾಶ ಆಗಿ ಹೋಯ್ತು. ಬಹಳಷ್ಟು ಜನ ದೀಕ್ಷಾ ತಗೋತಾರ, ಆದ್ರೆ ಗುರುಗಳ ಮೇಲೆ ನಿಷ್ಠಾನೇ ಇರಂಗಿಲ್ಲ. ಬಹುಶಃ ನಿಮ್ಗೆ ಗೊತ್ತಿರ್ಬೇಕು, ಜಪ ಮಾಡಿರೋದ್ರಿಂದ ಅವನ ಅಂತಃಕರಣದಲ್ಲಿರ್ತಕ್ಕಂಥ ಕಿಲ್ಬಿಷ ಪಾಪ ಎಲ್ಲ ನಷ್ಟ ಆಗಿ ಹೋಗ್ತದ ಅಂತ ಸದ್ಗುರು ಸಿದ್ಧಾರೂಢರು ಅವನಿಗೆ ಉಪದೇಶ ಮಾಡಿ ಮುಂದೆ ಹೊರಟು ಹೋಗ್ತಾ ಇದ್ದಾರೆ. ಜಗದೋಳೇಕ ವಸ್ತುವ ಕಾಣುವುದು ಬ್ರಹ್ಮವೇ ತಾನೈಕ್ಯ ತತ್ವದಿ ಸರ್ವ ಭಾವದೊಳಿರುವುದು. ಇಂಥ ಸಚ್ಚಿತ್ ಪೂರ್ಣ ಸುಖಮಯ ತನುವು ಸಿದ್ಧ ಗುರುವಿನದು ಸಂತಸದಲ್ಲಿವನನ್ನು ಭಜಿಸಿದೊಡೇಕ ರೂಪವು ತಿಳಿಯುವುದು. ಸಂತಸದಲ್ಲಿವನನ್ನು ಭಜಿಸಿದೊಡೇಕ ರೂಪವು ತಿಳಿಯುವುದು. ಸಮತೆ ಹೊಂದಿದ ಮನಕ್ಕೆ ಜಗದೊಳು ಏಕವಸ್ತು ಕಾಣುವುದು. ಏಕವಸ್ತು ಅಂದ್ರ ಪರಮಾತ್ಮ. ಏಕಂ ಸದ್ವಿಪ್ರಾ ಬಹುಧಾ ವದಂತಿ. ಒಂದೇ ಪರಮಾತ್ಮ ಬ್ರಹ್ಮ ಇದ್ರೂ ಕೂಡ ಪಂಡಿತರು ನಾನಾ ಹೆಸರುಗಳಿಂದ ಅವನನ್ನ ಕರೀತಾರೆ. ಅದಕ್ಕೋಸ್ಕರವಾಗಿ ಅಂಥ ಏಕ ವಸ್ತು, ವಸ್ತು ವಸತಿ ಇತಿ ವಸ್ತು, ವಸ್ತು ಅಂತ ಎದಕ್ಕೆ ಕರೀತಾರೆ? ಎಲ್ಲಕ್ಕೂ ವಸ್ತು ಅಂತಾನೆ ಕರಿತೀವಿ. ಆದ್ರೆ ನಿಜವಾದ ವಸ್ತು ಯಾವುದಂದ್ರ ಅದು ಪರಬ್ರಹ್ಮ ಪರಮಾತ್ಮ ಯಾವಾಗಲೂ ಇರುವಂತಹದ್ದಕ್ಕೆ ವಸ್ತು ಅಂತ ಕರೀತಾರೆ. ವಸತಿ ಅಂದ್ರ ಪರಬ್ರಹ್ಮ, ಎಲ್ಲದಕ್ಕೂ ಆಶ್ರಯ ಕೊಟ್ಟಿರ್ತಕ್ಕಂಥ ವಸ್ತು ಪರಬ್ರಹ್ಮದ. ಅಂತ ಪರಬ್ರಹ್ಮ ಪರಮಾತ್ಮನನ್ನ ಕಾಣಬೇಕಾಗಿತ್ತು ಅಂದ್ರ ಸಮತೆ ಹೊಂದಿದ ಮನಕೆ, ಯಾರ ಮನಸ್ಸು ಸಮಾಧಾನದಿಂದ ಕೂಡ್ಯದ, ಶುದ್ಧ ಆಗ್ಯದ, ಏಕೋಭಾವದಿಂದ ಕೂಡ್ಯದ, ಬ್ರಹ್ಮವೇ ತಾನೈಕ್ಯತ್ವದಿ ಸರ್ವಭಾವದೊಳಿಯುವುದು. ಹ್ಯಾಗ ಕೊಡದ ಒಳಗು ಹೊರಗು ಆಕಾಶ ತುಂಬಿಕೊಂಡದ, ಬಂಗಾರದ ಒಳಗು ಹೊರಗು ಬಂಗಾರ ತುಂಬಿಕೊಂಡದ ಆವರಣದಲ್ಲಿ, ಹಾಗೇನೆ ಪರಬ್ರಹ್ಮ ಪರಮಾತ್ಮ ಎಲ್ಲಾ ಕಡೆ ತುಂಬಿಕೊಂಡದ. ಇಂಥ ಪರಬ್ರಹ್ಮ ಪರಮಾತ್ಮ ಸಚ್ಚಿತ್ ಪೂರ್ಣ ಸುಖಮಯ ತನು ಸಿದ್ಧ ಗುರುವಿನದು. ಅಂತ ಸತ್ತು ಚಿತ್ತು ಆನಂದ ಪರಿಪೂರ್ಣವಾಗಿರ್ತಕ್ಕಂಥ ಸದ್ಗುರು ಸಿದ್ಧಾರೂಢರು ಸಂತಸದಲ್ಲಿವನನ್ನು ಭಜಿಸಿದೊಡೆ. ಯಾರು ಅಂತ ಸದ್ಗುರುನಾಥನನ್ನ ಪ್ರೀತಿಯಿಂದ ಭಜಿಸ್ತಾರೆ, ಸೇವಿಸ್ತಾರೆ, ಅವರನ್ನು ಸದ್ಗುರು ಸಿದ್ಧಾರೂಢರು ರಕ್ಷಿಸುತ್ತಾರೆ ಅಂತ ಈ ಛಂದದಲ್ಲಿ ಹೇಳಿಕೊಂಡು ಬಂದು ಸದ್ಗುರು ಸಿದ್ಧಾರೂಢರು ಈ ರೀತಿಯಾಗಿ ಸಂಚಾರ ಮಾಡ್ತಾ ಮಾಡ್ತಾ ಹೋಗುವಂತ ಸಂದರ್ಭದಲ್ಲಿ ಎಲ್ಲಿಗೆ ಬರ್ತಾರ ಅಂತ ಕೇಳಿದ್ರ ನಮ್ಮ ಜಿಲ್ಲೆ ವಿಜಯಪುರಕ್ಕೆ ಬರ್ತಾರೆ. ನೀವು ಅನೇಕ ಘಟನೆಗಳು ಘಟಿಸ್ತಾ ಮಧ್ಯಂತರದಲ್ಲಿ ಕೊನೆಗೆ ಬಿಜಾಪುರಕ್ಕೆ ಬರ್ತಾರೆ. ಆ ಬಿಜಾಪುರದಲ್ಲಿ ಸಂಚಾರ ಮಾಡ್ಕೋತ ಹೋಗುವಾಗ ಬಾಂಗಿಯವರ ಮನಿ ಬರ್ತದೆ. ಅವ್ರಿಗೇನು ಗೊತ್ತಿರ್ಲಿಲ್ಲ, ಯಾರ್ದೋ ಒಬ್ರದ್ದು ಮನಿ. ಅಲ್ಲಿ ಮನಿ ಮುಂದೆ ಬಂದು ನಿಂದಿರ್ತಾರ. ಅವ್ರು ನೋಡಿ ಒಬ್ಬ ಮನುಷ್ಯ ಹೊರಗೆ ಬರ್ತಾರೆ. ಇನ್ನು ಬಾಂಗಿಯವರ ಮನಿ ಅದ. ಆ ಬಾಂಗಿಯವರ ಮನಿ ಮುಂದೆ ಬಂದು ನಿಂತಾಗ ಒಬ್ಬ ಅವ್ರ ಮನಿಯೊಳಗಿಂದ ಹೊರಗೆ ಬಂದು, ಏನೋ ಒಬ್ಬ ಮನುಷ್ಯ ಬಂದಾನ, ಏನೋ ಹುಚ್ಚ ಕಾಣಿಸ್ತದ, ಒಂದು ರೊಟ್ಟಿ ನೀಡ್ತಾನ, ಒಂದ್ ರೊಟ್ಟಿ ನೀಡು ಅಲ್ದನೆ ಕೆಲಸ ತಕ್ಕೋಬೇಕು ಇವನ ಕಡೆಯಿಂದ ಅಂತ ಮನುಷ್ಯನಾಗ ಬಂತು. ಅಲ್ಲೇ ದನಗಳು ಕೊಟ್ಟಿದ್ದು ಹೆಂಡಿತ್ತು. ಆ ಹೆಂಡಿ ನೋಡು, ಇದೊಂದು ರೊಟ್ಟಿ ತಿನ್ನು, ಇದು ಹೆಂಡಕಾಸು ಮಾಡಿ ಹೋಗು ಅಂತ ಕೇಳಿದ್ರು.
ತಲಿ ಹಾಕಿದ್ರು ಸಿದ್ಧಾರೂಢರು. ಅದೊಂದು ರೊಟ್ಟಿ ತಿಂದ್ರು, ಅದಕ್ಕೆ ಹೆಂಡಿ ಒಳದು ಹೊರಗೆ ಚೆಲ್ಲಿದ್ರು. ಅವಾಗ ಒಳಗ್ ಹೋಗಿದ್ದ, ಇವರು ಮುಂದ್ ನಡೆದ್ರು. ಮತ್ ಮುಂದೆ ಹೋಗ್ಬಾರ್ದಾಗ ಮತ್ತೊಬ್ಬ ಮನುಷ್ಯನ ಮನಿ ಮುಂದೆ ನಿಂತ್ರು. ಅವಾಗ ಇವನಿಗೆ ನೋಡಿ, ಇದು ನಮಗ ಆಳೆ ಸಿಕ್ಕಿದ್ದಿಲ್ಲ, ಚಲೋ ಕಾಣಿಸ್ತದ, ಇದು ಹುಚ್ಚಿದ್ದಂಗ ಕಾಣಿಸ್ತದ ಅಂತ ತಿಳ್ಕೊಂಡು ನಾ ಊಟ ಮಾಡ್ತೇನು, ಹಸು ಆಗ್ಯದೇನಂತ ಕೂಡಲೇ ಅವರು ತಲಿ ಹಾಕಿದ್ರು. ಮಾತಾಡ್ತಿದ್ದಿಲ್ಲ, ಮೌನವಾಗಿದ್ರು. ತಲಿ ಹಾಕದ ಕೂಡಲೇ ಒಂದ್ ಅರ್ಧ ರೊಟ್ಟಿ ಕೈಯಾಗಿಟ್ಟು, ನೋಡಿದಿಟ್ಟು ರೊಟ್ಟಿ ತಿನ್ನು, ಇದಿಟ್ಟು ಕೆಸರು ಚಲಿ ಬಿಡ ಕಡೆ ಹೊರಗ ಯಾಕಾಗಲ್ದು ಅಂತ ಎಲ್ಲ ರೊಚ್ಚ ಏನ್ ಕೆಸರಿತ್ತು ಆ ಕೆಸರು ಚೆಲ್ಲದ್ರು ಸಿದ್ಧಾರೂಢರು. ಮತ್ತೆ ಸಂಚಾರ ಮಾಡ್ಕೋತ ಮುಂದೆ ಸಾಕ್ತಾರ. ಹೀಗೆ ಸಂಚಾರ ಮಾಡ್ತಾ ಇರುವಾಗ ಏನಾಯ್ತು ಅಂತ ಕೇಳಿದ್ರ, ಎಲ್ಲಾ ಸಂಚಾರ ಮಾಡ್ತಾ ಇರುವಾಗ ಹುಡುಗರ ಕಡೆಯಿಂದ ಸಣ್ಣ ಅರಣ್ಯದಾಗಿರುವಾಗ ಯಾವ ಹುಡುಗರು ಹಾಲು ಕೊಡ್ತಿದ್ದು, ಏನು ಊಟಕ್ಕೆ ತಂದು ಕೊಡ್ತಿದ್ದು, ಅದನ್ನ ತಿಂತಿದ್ರು. ಏನು ಇಲ್ಲದೆ ಇದ್ದಾಗ ಆ ಕಲಕ ನೀರನ್ನೇ ಕುಡಿತಿದ್ರು, ಮಣ್ಣು ಕಲಸ್ಕೊಂಡು ಕುಡಿತಿದ್ರು. ಹೀಗೆಲ್ಲ ಅನೇಕ ಕಷ್ಟಗಳನ್ನು ಪಡ್ತಾ ಪಡ್ತಾ ಕೊನೆಗೆ ಈ ಬಿಜಾಪುರದಲ್ಲಿ ಬಂದಾಗ ಇವರಿಂದ ಅನ್ನ ತಿಂದು ಸೇವಾ ಮಾಡ್ತಾ ಮುಂದೆ ಹೋಗ್ತಾ ಇರುವಾಗ ಪ್ರಾರಬ್ಧ ನೋಡಿ ಎಲ್ಲಾ ಜನರು ಕೆಲವೊಬ್ಬರು ಅಂತಿದ್ರು, ಎಂತ ಪ್ರಾರಬ್ಧ ಕೆಟ್ಟದ ಒಂದು, ಅವ್ರವ್ರಿಗೆ ತಿಳಿದಂಗ ಮಾತಾಡ್ತಿದ್ರು. ಇವ ಚಾಂಡಾಲದಾನ, ಇವ ಹುಚ್ಚದಾನ ಅಂತ ಕೆಲವೊಬ್ರು ಅಂತಿದ್ರು. ಕೆಲವೊಬ್ರು ಹೆಣ್ಮಕ್ಳು ಏನಂತಿದ್ರು, ಎಷ್ಟ್ ಪ್ರಾರಬ್ಧ ಎಷ್ಟು ಸುಮಾರು ಅದ, ಇಂಥ ದಷ್ಟು ಶರೀರದ ಎಷ್ಟು ಮನುಷ್ಯ ಎತ್ತರ ಅದಾನ, ಜ್ಞಾನಿ ಹಂಗ್ ಕಾಣಿಸ್ತಾನ. ಪ್ರಾರಬ್ಧ ಯಾರ್ಯಾರಿಗೆ ಯಾವ ರೀತಿ ದುಃಖ ಕೊಡ್ತದ ಅಂತ ಅವ್ರು ಮಾತಾಡೋದು ನೋಡಿ ಸಿದ್ಧಾರೂಢರಾಗ ನೆನಪಾಯ್ತಂತ. ಇಷ್ಟು ಏನು ಕೆಲವೊಬ್ರು ಕಲ್ಲೇ ಒಗಿತಿದ್ರು, ಕೆಸರೇ ಒಗಿತಿದ್ರು, ಬೈತಿದ್ರು, ನಿಂದ ಮಾಡ್ತಿದ್ರು, ಎಲ್ಲಾ ಸಹನ ಮಾಡ್ಕೊಂಡು ಹೋಗ್ತಿದ್ರು. ಆದ್ರ ಹೆಣ್ಮಕ್ಳು ಮಾತಾಡುದು ನೋಡಿ, ಇವನು ಪ್ರಾರಬ್ಧ ಬಹಳ ಕೆಟ್ಟದ, ಇಂಥ ಪ್ರಾರಬ್ಧ ಯಾರಿಗೂ ಬರಬಾರ್ದು, ಎಷ್ಟು ದುಃಖ ಕೊಡ್ಲಕತ್ತದ ನೋಡು ಅಂದಾಗ ಸಿದ್ಧಾರೂಢ ನೆನಪು ಮಾಡ್ಕೋತಾರ, ಇದ್ಯಾವ ದುಃಖ? ಶ್ರೀಶೈಲದಾಗ ಒಂದು ಘಟನೆ ನಡೆದಿತ್ತು. ಅವಾಗ ಸಂಚಾರ ಮಾಡಿ ಹಿಂದೆ ಶ್ರೀಶೈಲಕ್ಕೆ ಹೋದಾಗ ಅಲ್ಲೊಂದು ಘಟನೆ ಆಗಿತ್ತು ಅಂತ ಅದು ನೆನಪು ಮಾಡ್ಕೋತಾರ. ಆ ಘಟನೆ ಮುಂದ ಇದೇನು ಅಲ್ಲ, ಕೆಸರು ತೆಗೆಯೋದು ಏನು ದೊಡ್ಡದು ಕೆಲಸ ಅಲ್ಲ, ದುಃಖ ಅಲ್ಲ, ಹೆಂಡಿ ಬಳಿಯೋದು ಏನು ದೊಡ್ಡ ದುಃಖ ಅಲ್ಲ, ಇದಕ್ಕಿಂತಲೂ ದೊಡ್ಡ ದುಃಖ ನನಗ ಶ್ರೀಶೈಲದಾಗ ಆಗಿತ್ತು. ಅದು ನೆನಪು ಮಾಡ್ಕೊಂಡು ಹೇಳ್ತಾರ ಅವರು. ಏನು ಅಂತ ಕೇಳಿದ್ರ, ಸಂಚಾರ ಮಾಡ್ಕೋತ ಹೋಗುವಾಗ ಒಂದು ಊರು ಬರ್ತದ, ಅವ್ರ ಒಳಗ ಒಂದು ಶಿವಮಂದಿರ ಗುಡಿ ಇರ್ತದ, ಗುಡ್ಯಾಗ ಹೋಗಿ ಕುಂತಿರ್ತಾರ ಸಿದ್ಧಾರೂಢರು. ಅವಾಗ ಸಿದ್ಧಾರೂಢರು ಗುಡ್ಯಾಗ ಕುಂತ ಧ್ಯಾನ ಮಾಡ್ಕೋತ ಕುಂತಾಗ ಒಬ್ಬ ಊರ ಕಾವಲು ಮಾಡಾವ ವಾಲಿಕಾರ ಅಂತ ಕರೀತಾರ. ವಾಲಿಕಾರ ತಳವಾರ ಏನು ಊರು ಕಾವಲುಗಾರ ಇರ್ತಾರ. ಆ ಮನುಷ್ಯ ಗಸ್ತಿ ತಿರುಕೋತ ಬರ್ತಾನ. ಅಲ್ಲಿ ಹೊತ್ತು ಮುಳುಗಿತ್ತು, ಬಂದು ನೋಡ್ತಾನ ಮನುಷ್ಯ ಕುಂತದು ಹುಚ್ಚರಂಗ. ಯಾರು ನೀನು ಅಂತ ಕೇಳ್ದ. ಸಿದ್ಧಾರೂಢರು ಉತ್ತರ ಕೊಡ್ಲಿಲ್ಲ. ಮತ್ತೊಮ್ಮೆ ಕೇಳಿದ್ರು, ಯಾವ ಊರು ನಿಂದು? ಉತ್ತರ ಕೊಡ್ಲಿಲ್ಲ. ಅವಾಗ ಸಿದ್ಧಾರೂಢರಂತಾರ ಮನಸ್ಸಿನಾಗೆ, ಇವಂತೂ ಇವನ್ ಜೊತೆ ಮಾತಾಡೋದೇ ತಪ್ಪ, ಮೌನ ಇರ್ಬೇಕಂತ ಮೌನ ಉಳಿದ್ರು. ಕೊನೆಗೆ ಅಂತ ತಳವಾರ ಮನುಷ್ಯ ಮಾತೇ ಆಡಲ್ಲಾಗೆಲ್ಲ, ಇವನಿಗೆ ಸುಮ್ ಬಿಡಬಾರ್ದು, ಮಾತಾಡ್ಸ್ಬೇಕಂತ ನಾಲ್ಕಾರು ಏಟ್ ಹಾಕದ. ಕೈಯಾಗ ಬಡಿಗಿತ್ತು, ಬಡಿಗೆಯಿಂದ ಹೊಡೆದ. ಆದ್ರೂ ಕೂಡ ಏನು ಮಾತಾಡ್ಲಿಲ್ಲ. ಕೈ ಹಿಡಿದ ದರ ದರ ಅಂತ ಎಳ್ಕೊಂಡು ನಡೆದ. ಇವನು ಹಿಂಗೆ ಬಿಡಬಾರ್ದು, ನಾಳೆ ಏನ್ರ ಕಳ್ತನ ಆಯಿತು ಅಂದ್ರ ಯಾರ ಮೇಲೆ ಬರ್ತದ, ಇವನ್ ಕಳ್ಳದಾನು ಏನದಾನೋ ಗೊತ್ತಿಲ್ಲ, ಇವನಿಗೆ ಬಿಡಬಾರ್ದು, ಮಾಮಲೆದಾರ್ ಹತ್ರ, ಫೌಜಾರ್ ಹತ್ರ, PSR ಹತ್ರ ಕರ್ಕೊಂಡು ಹೋಗ್ಬೇಕಂತ, ಕೋತ್ವಾಲ್ ಅಂತ ಕರಿತಿದ್ರಲ್ಲ ಅವಾಗ, ಅವನ ಹತ್ರ ಕರ್ಕೊಂಡು ಹೋದ, ಎಳ್ಕೊಂಡು ಕರ್ಕೊಂಡು ಹೋದ. ಅವಾಗ ಒಯ್ದು ಮುಂದೆ ನಿಂದ್ರಿಸಿದ ಕೂಡಲೇ, ಏನ್ರಿ ನೀ ಯಾರಂತ ಕೇಳಿದ್ರೆ ಹೇಳಕ್ ತಯಾರಿಲ್ಲ, ಹೆಸರು ಹೇಳಕ್ ತಯಾರಿಲ್ಲ, ತನ್ನ ಹೆಸರು ಹೇಳಕ್ ತಯಾರಿಲ್ಲ, ಊರ ಹೆಸರು ಹೇಳಕ್ ತಯಾರಿಲ್ಲ, ಯಾಕೆ ಬಂದಿದೆ ಅಂತ ತಯಾರಿ ಇಲ್ಲ ಅಂದ್ಮ್ಯಾಲ ಇವನಿಗೆ ಮಾತು ಬಿಡಿಸ್ರಿ, ಕೇಳ್ರಿ ಇವ ಯಾರ ಅಂದಾಗ ಅವನು ಕೇಳ್ತಾನ, ಕೋತ್ವಾಲ PSI ಕೇಳ್ತಾರ, ನೀನು ಯಾರು, ಎಲ್ಲಿಂದ ಬಂದಿ, ಯಾಕೆ ಬಂದಿ, ಎಲ್ಲಿ ಹೋಗಬೇಕು ಹೇಳಂದಾಗ ಅವಾಗನು ಕೂಡ ಮಾತಾಡ್ಲಿಲ್ಲ. ನಾಲ್ಕಾರು ಏಟ್ ಹಾಕಂದ್ರು, ಬಡಗಿಲೆ ಹೊಡಸಿದ್ರು, ಆದ್ರೂ ಕೂಡ ಮಾತಾಡ್ಲಿಲ್ಲ. ಇವ ಸುಮ್ಮನೆ ಬಾಯಿ ಬಿಡಂಗಿಲ್ಲ, ಹಾಕು ಜೇಲ್ದಾಗ. ಸಿದ್ಧಾರೂಢರಿಗೆ ಜೇಲ್ದಾಗ ಹಾಕಿದ್ರು, ಕೊಂಡಾಡ್ದಾಗ ಹಾಕಿದ್ರು. ಒಂದ್ ದಿವಸ ಇಲ್ಲ, 2 ದಿವಸ ಅಲ್ಲ, 3 ದಿವಸ ಕೀಲಿ ತೆರೀಲೇ ಇಲ್ಲ. ಹೊರಗ ಮತ್ ಬೇರೆ ಕೆಲ್ಸಕ್ಕೆ ಹೋಗಿದ್ದವ ಯಾರು ವಾಲಿಕರ ಮನುಷ್ಯ. ಈ PS ಆಯ್ತು, ಮರ್ತೇ ಬಿಟ್ಟಾನ. ಆ ಕೀಲಿ ಹಾಕಿದ ಮನುಷ್ಯ ಹೊರಗ್ ಬಿಡ್ಬೇಕು, ಅವನಿಗೆ ಊಟ ಕೊಡ್ಬೇಕು, ಏನಾದ್ರೂ ವ್ಯವಸ್ಥೆ ಮಾಡ್ಬೇಕು ಅನ್ನೋದು ಅವನಿಗೆ ಕಲ್ಪನೆ ಇಲ್ಲ, ನೆನಪು ಹಾರಿದಾನ, ಮರವೇ ಆಗ್ಯದ. ಯಾವಾಗ ಆ ಮನುಷ್ಯ ಬಂದಲ್ಲ, ಏನು ತಳವಾರ ಮನುಷ್ಯ ವಾಲಿಕಾರ ಬಂದು ನೆನಪು ಮಾಡ್ತಾನ್ರಿ, ಆ ಮನುಷ್ಯಾಗ ಅಲ್ಲಿ ಹಾಕಿದ್ದೇವ್ ಜೇಲ್ದಾಗ ಬಿಟ್ಟಿರೇನ್ರಿ ಅಂದ. ಏ ನನಗ ನೆನಪೇ ಆಗಿಲ್ಲೋ ಅಂದ. ಅವಾಗ ಇಬ್ರು ಕೂಡಿ ಬರ್ತಾರ, ಧ್ಯಾನ ಮಾಡ್ಕೋತ ಕುಂತಿದ್ರು ಸಿದ್ಧಾರೂಢರು. ಬಾಗಲ ತೆರಿತಾರ, ಅದ್ರದ್ದು ತೆರೆದ ಕೂಡಲೇ ಹೊರಗೆ ಎಳ್ಕೊಂಡು ಬರ್ತಾರ. ನೀ ಯಾರು ಅಂದು ಮತ್ತ ಮಾತಾಡ್ಲೇ ಇಲ್ಲ, ಹೇಳಲೇ ಇಲ್ಲ. ಯಾಕ ಅವ್ರ ಮನಸ್ಸೆಲ್ಲ ಬ್ರಹ್ಮ ಸ್ಥಿತಿಯಲ್ಲಿತ್ತು.
ನಿರಾವರಣ ಪರಿಪೂರ್ಣ ಆನಂದ ಸಹಿತ ವೃತ್ತಿ, ಅದಕ್ಕೆ ಜೀವನ್ ಮುಕ್ತಿ ಅವಸ್ಥಾ ಅಂತ ಕರೀತಾರೆ. ಯಾವಾಗ ಬೈದ್ರು ಹೊಡೆದ್ರು ಕೂಡ ಏನು ಮಾತನಾಡ್ಲೇ ಇಲ್ಲ. ಮತ್ತೆ 11 ಏಟ್ ಹಾಕಿಸ್ತಾನೆ. ಯಾವಾಗ ಏಟು ಬೀಳಕತ್ತು ಶರೀರದ ಮ್ಯಾಲ ಬಡಿಗೆಯಿಂದ, ಅವಾಗ ಸಿದ್ಧಾರೂಢರು ಬಾಯಿಂದ ಹೊರಗೆ ಬಂತು ಏನು ಅಂತ ಕೇಳಿದ್ರೆ ಶಿವಾರ್ಪಣ ಮಸ್ತು, ಇದು ಶಿವನಿಗೆ ಅರ್ಪಣವಾಗಲಿ. ಏನು ಬೆನ್ನ ಮ್ಯಾಲ ಏನು ಏಟು ಬೀಳ್ತಿದ್ದು, ಪೆಟ್ಟು ಬೀಳ್ತಿದ್ದು, ಪ್ರತಿಯೊಂದು ಪೆಟ್ಟಿಗೆ ಶಿವಾರ್ಪಣ ಮಸ್ತು, ಶಿವಾರ್ಪಣ ಮಸ್ತು, ಶಿವಾರ್ಪಣ ಮಸ್ತು, ಶಿವನಿಗೆ ಅರ್ಪಣವಾಗಲಿ ಅಂತ ಸಿದ್ಧಾರೂಢರಂತಿದ್ರು. ಅವ್ರು ಹಂಗೆ ಹೊಡಿತಾನೇ ಇದ್ರು. ಈ ಘಟನೆಯನ್ನ ಒಬ್ಬ ವಯೋವೃದ್ಧ ಬ್ರಾಹ್ಮಣ ಮನುಷ್ಯ ಗುಡಿ ಪೂಜಾ ಮಾಡಿ ಮನೆಗೆ ಹೊಂಟಿದ್ದ. PSI ಅವ ವಾಲಿಕಾರ ಆ ವ್ಯಕ್ತಿಗೆ ಹೊಡೆಯುವುದು ನೋಡಿ ಅವನಿಗೆ ಕನಿಕರ ಬಂತು. ಅಲ್ಲ, ಶಿವಾರ್ಪಣ ಮಸ್ತು ಅಂತ ಅವ ಅಂತಾನ, ಇವ್ರರೇ ಹೊಡಿಲಿಕತ್ತಾರ, ಬಹುಶಃ ಮತ್ಯಾರೇ ಆದ್ರ ಅಳ್ತಿದ್ರು, ಕರಿತಿದ್ರು, ಕೈಕಾಲು ಹಿಡ್ಕೋತಿದ್ರು, ಬಿಡ್ರಿ ಅಂತಿದ್ರು. ಆದ್ರೆ ಇವ ಸಾಮಾನ್ಯ ಮನುಷ್ಯ ಅಲ್ಲ. ಯಾವಾಗ ಭಗವಂತನಿಗೆ ಅರ್ಪಣವಾಗ್ಲಿ, ಶಿವನಿಗೆ ಅರ್ಪಣ ಆಗ್ಲಿ ಅಂತ ಬೇಡ್ಕೋತಾನಂದ ಮ್ಯಾಲ ಇವ ಸಾಮಾನ್ಯ ಮನುಷ್ಯ ಅಲ್ಲ, ಇವನಿಗೆ ಸಹಕಾರ ಮಾಡ್ಬೇಕು, ನಾ ಹೋಗಿ ಇವನಿಗೆ ಬಿಡಿಸಬೇಕು ಅಂತ ಮನುಷ್ಯನಾಗ ಬಂದವ ಕೇಳ್ಕೊತಾನ, ಇಲ್ಲ ನೀವು ಹೊಡಿಬ್ಯಾಡ್ರಿ ಇವನಿಗೆ, ಈತ ಸಾಮಾನ್ಯ ಮನುಷ್ಯ ಅಲ್ಲ, ಒಬ್ಬ ಜ್ಞಾನಿ ಅದಾನ, ಆದ್ದರಿಂದ ಇವನನ್ನ ಬಿಟ್ಟು ಬಿಡ್ರಿ, ಏನು ತಪ್ಪು ಮಾಡ್ಯಾನ, ಯಾಕೆ ಹೊಡ್ಲಿಕ್ಕತ್ತೀರಿ ಅಂದಾಗ ಈಗ ಮಂದಿರದೊಳಗೆ ಬಂದು ಕುಂತಿದ್ದ, ಏನು ತುಡುಗ್ ಮಾಡ್ತಾರೋ ಕಳತನ ಮಾಡ್ತಾನೋ ಅಂತ ತಿಳ್ಕೊಂಡು ನಾವು ಜೇಲಕ್ಕೆ ಹಾಕೀವಿ. 3 ದಿವಸ ಇಟ್ರು ಕೂಡ ಇವ್ ನಮ್ಗೇನು ಹೇಳಕ್ ತಯಾರಿಲ್ಲ ಅಂದ ಮ್ಯಾಲ ಇವನನ್ನು ಬಾಯಿ ಬಿಡಿಸ್ಬೇಕಂತ ಹೊಡಿಲಿಕತ್ತೀವಿ ಅಂದಾಗ, ಇಲ್ರಿ ಅಂತ ಮನುಷ್ಯ ಅಲ್ಲ, ಇವನ face is index of mind, ಮುಖವೇ ಹೇಳ್ತದ, ಅವನ ವ್ಯಕ್ತಿತ್ವವೇ ಹೇಳ್ತದ, ಕಳತನ ಮಾಡುವಂತ ವ್ಯಕ್ತಿ ಇದು ಅಲ್ಲ. ಯಾವಾಗ ಶಿವನನ್ನ ನೆನೆಸ್ತಕ್ಕಂಥ ವ್ಯಕ್ತಿ ಎಂದು ಪಾಪ ಕೆಲಸ ಮಾಡಂಗಿಲ್ಲ, ಇವನನ್ನ ನಾನು ಕರ್ಕೊಂಡು ಹೋಗ್ತೀನಿ, ಇವನು ಬಿಟ್ಟು ಬಿಡ್ರಿ ಅಂತ ಹೇಳಿ ಆ ಬ್ರಾಹ್ಮಣ ಏನ್ ಮಾಡ್ತಾನ, ಆ ಬಿಡಿಸ್ಕೊಂಡು ಸಿದ್ಧಾರೂಢರನ್ನ ತನ್ನ ಮನೆಗೆ ಕರ್ಕೊಂಡು ಹೋಗ್ತಾನೆ. ಸಿದ್ಧಾರೂಢರ ಮನೆಗೆ ಕರ್ಕೊಂಡು ಹೋಗಿ ಸ್ನಾನಾದಿಗಳನ್ನ ಮಾಡಿಸಿ ಅವನಿಗೆ ಪಂಚ ಪಕ್ವಾನ್ನ ಊಟ ಮಾಡಿಸ್ತಾನೆ. 10-15 ದಿನಗಳ ಪರ್ಯಂತರವಾಗಿ ತನ್ನ ಮನೆಯೊಳಗೆ ಇಟ್ಕೋತಾನೆ.
ಸಿದ್ಧಾರೂಢರ ಜೊತೆಗೆ ಅನೇಕ ವಿಚಾರಗಳನ್ನು ಚರ್ಚೆ ಮಾಡ್ತಾರೆ, ಅವರಿಂದ ಜ್ಞಾನವನ್ನ ಸಂಪಾದನೆ ಮಾಡ್ಕೋತಾರೆ. ಅವಾಗ ಈ ಸುದ್ದಿ ಕೇಳಿ ಸಿದ್ಧಾರೂಢರು ಸಾಮಾನ್ಯ ಅಲ್ಲ, ಮಹಾಜ್ಞಾನಿ ಅದರಂತ ತಿಳ್ಕೊಂಡು ಎಲ್ಲಾ ಕಡೆಯಿಂದ ಮುಮುಕ್ಷುಗಳು ಬರ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಬಂದು ಅವರು ಸೇವಾ ಮಾಡ್ತಾರೆ, ಅವರಿಂದ ಜ್ಞಾನ ಪಡ್ಕೋತಾರೆ. ಯಾಕಂತ ಕೇಳಿದ್ರ ಜ್ಞಾನಿ ತ್ವಾತ್ಮೈವ ಮೇ ಮತಂ, ಸಾಕ್ಷಾತ್ ಪರಮಾತ್ಮನೇ ಜ್ಞಾನಿಯ ರೂಪದಿಂದ ಅವತರಿಸಿರ್ತಾನೆ ಅಂತ ಸ್ವತಃ ನನ್ನ ಸ್ವರೂಪವೇ ಜ್ಞಾನಿ ಇರ್ತಾನಂತ ಕೃಷ್ಣ ಪರಮಾತ್ಮ ಹೇಳಿದನು. ಅದಕ್ಕೋಸ್ಕರವಾಗಿ ಜ್ಞಾನಿಗಳನ್ನ ಸಂತುಷ್ಟಗೊಳಿಸುವುದು ನಮ್ಮೆಲ್ಲರ ಕರ್ತವ್ಯದ. ಅದಕ್ಕಾಗೇನೆ ಮಹಾತ್ಮರ ಶಿವಯೋಗಿಗಳ ಸೇವಾ ಮಾಡ್ತಾರ. ನೀವು ಬಹುಶಃ ಕೇಳಿರ್ಬೇಕು, ಮಹಾಭಾರತದಲ್ಲಿ ಒಂದು ಘಟನೆ. ಮಹಾಭಾರತ ಯುದ್ಧ ಮುಗಿದಿತ್ತು ತಿಳಿದಂಗ ಕೆಲವೊಬ್ಬರು ಏನ್ ಮಾಡ್ತಿದ್ರು, ಸೇವಾನೆ ಮಾಡ್ತಿದ್ರು, ಕೆಲವರು ಬೈತಿದ್ರು, ಕೆಲವರು ನಿಂದ ಮಾಡ್ತಿದ್ರು, ಏನೇನೋ ಕಷ್ಟ ಕೊಡ್ತಿದ್ರು. ಆದ್ರೂ ಕೂಡ ಸಿದ್ಧಾರೂಢರು ಯಾವುದನ್ನ ಗಮನಿಸದೆ ಸದೈವ ಬ್ರಹ್ಮ ಚಿಂತನದಲ್ಲೇ ಮುಂದೆ ಸಾಕ್ತಾ ಇದ್ರು. ಅಂತ ಸದ್ಗುರು ಸಿದ್ಧಾರೂಢರು ಬಿಜಾಪುರದಲ್ಲಿ ಬಾಂಗಿಯವರ ಮನೆ ಮುಂದ ಹೀಗೆ ಸಂಚಾರ ಮಾಡ್ತಾ ಇರುವಾಗ ಏನೋ ತಾಸ ಬೌಡಿಗೆ ಬರ್ತಾರ. ಬಿನ್ಚಿಪ್ಪ ಮಸಿ ನೀವು ಬಿಜಾಪುರದಾಗ ಇದ್ದವ್ರು ಗೊತ್ತ ನೀವು, ಅಲ್ಲಿ ಬರ್ತಾರ. ಅಲ್ಲಿ ಕೆಲವೊಬ್ಬರು ಬಂದು ಅವರಿಗೆ ಕರ್ಕೊಂಡು ಹೋಗ್ತಾರ, ಊಟ ಹಾಕ್ತಾರ. ಕೊನೆಗೆ ಏನೋ ಒಂದು ಡ್ಯೂಟಿಗೆ ಕೊಟ್ಟು ಮೊಹರಮ್ಮದ ಬಂದಿರ್ತದಲ್ಲ, ಅದ್ರಾಗ ಅನೇಕ ಕಾರ್ಯಕ್ರಮಗಳ ಮಾಡ್ಬೇಕಂತ ನಗದ ಮ್ಯಾಗ ಕುಂದ್ರಿಸ್ಕೊಂಡು ಮೆರವಣಿಗೆ ಮಾಡಿ ದುಡ್ಡು ಎತ್ತುತ್ತಾರ. ಕೊನೆಗೆ ಅಲ್ಲೇ ಮೂಲೆಗೆ ಹೋಗುದು ಹೋಗ್ಬಿಡ್ತಾರ. ಆದ್ರೂ ಕೂಡ ಸಿದ್ಧಾರೂಢರು ಡ್ಯೂಟಿ ಹಿಡ್ದಾಗನು ಆರಾಮ ಇದ್ರು. ಕೊನೆಗೆ ತಲಿ ಮ್ಯಾಲ ಚಪ್ಪಲು ಇಡ್ತಾರ. ಏನಿದ್ರು ಕೂಡ ಸಿದ್ಧಾರೂಢರು ಶಾಂತ ಚಿತ್ತದಿಂದ ಎಲ್ಲವನ್ನ ಸಹನ ಮಾಡಿಕೊಂಡು ಕೊನೆಗೆ ಇಲ್ಲಿ ಇರೋದು ಬೇಡ ಅಂತ ಒಂದು ಬಿನಚಿಪ್ ಮಸೀದಿ ಹಿಂದ್ಗಡೆ ಹೋಗಿ ಆ ಸೀತಾಫಲ ಗಿಡದೊಳಗನೆ ಇದ್ದು ಅಲ್ಲೇ ಹಣ್ಣು ಹಂಪಲು ತಿನ್ಕೋತ ಇರ್ತಾರ. ಆಮ್ಯಾಲ ಹುಡುಗರು ತುಳಜಪ್ಪ ಅನ್ನತಕ್ಕಂತ ಒಬ್ಬ ಸದ್ಭಕ್ತನಿಗೆ ಇವ್ರ ಬಗ್ಗೆ ಗೊತ್ತಾಗ್ತದ. ಆ ತುಳಜಪ್ಪಗ ಮತ್ತು ಸಿದ್ಧಾರೂಢರಿಗೆ ಏನೇನು ಘಟನೆ ಘಟಿಸ್ತದ ಆ ವಿಷಯವನ್ನ ಮತ್ತೆ ನಾವು.